ನಿರೀಕ್ಷೆ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇವಾಗ ನಾವು ಡಿಸೆಂಬರ್ ತಿಂಗಳಲ್ಲಿ ಬಂದಿದ್ದೇವೆ. ನಾವು ಕ್ರಿಸ್ಮಸ್ ಹಬ್ಬದ ಸಡಗರದಲ್ಲಿ ನಾವು ಮುಳುಗಿ ಹೋಗೋರಾಗಿದ್ದೇವೆ. ಕ್ರಿಸ್ಮಸ್ ಹಬ್ಬ ಅಂದರೆ ಎಲ್ರಿಗೂ ಇಷ್ಟವಾಗಿರುವಂಥ ಹಬ್ಬ, ಅದು ಸಂತೋಷವನ್ನು ತರುವಂಥ ಹಬ್ಬವಾಗಿದೆ. ಹಾಗಾದರೆ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ, ಕ್ರಿಸ್ಮಸ್ ಅಂದರೆ ಏನು? ಕ್ರಿಸ್ಮಸ್ ಸ್ಪೆಲ್ಲಿಂಗ್ ಇಂಗ್ಲೀಷ್ನಲ್ಲಿ ಅಲ್ಲ, ಕ್ರೈಸ್ಟ್ ಮಾಸ್ ಅಂತ ನಾವು ನೋಡ್ತೇವೆ. ಹಾಗಾದರೆ ನಾನು ಹೇಳ್ತೇನೆ ನೋಡಿ, ಕ್ರಿಸ್ಮಸ್ ಅಂತಂದರೆ ಕ್ರೈಸ್ಟ್ ಆತನು ಅಭಿಷೇಕ ಹೊಂದಿದಂಥ ಅರಸನು, ಅನಾಯಿಂಟೆಡ್ ಕಿಂಗ್. ಓಕೆ, ಕ್ರೈಸ್ಟ್ ಅಂದರೆ. ಆಮೇಲೆ ಮಾಸ್ ಅಂತಂದರೆ ವರ್ಷಿಪ್ ಎಂಬುದಾಗಿ ನಾವು ನೋಡ್ತೇವೆ. ಹಾಗಾದರೆ ಇದು ಲ್ಯಾಟಿನ್ ಭಾಷೆಯಿಂದ ತೆಗೆದಂಥ ಒಂದು ಶಬ್ದವಾಗಿದೆ, ಮಾಸ್ ಅಂದರೆ ವರ್ಷಿಪ್ ಎಂಬುದಾಗಿ. ಇಲ್ಲಿ ನಾವು ಕ್ರಿಸ್ಮಸ್ ಹಬ್ಬವನ್ನು ನೋಡುವಾಗ ಯೇಸು ಸ್ವಾಮಿ ಹುಟ್ಟಿದಂಥ ರಾಜನಾಗಿ ಹುಟ್ಟಿದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಧ್ಯಾನಿಸೋಣ. Zechariah 9:9 ವಚನ, ಜಕರಾಯನು ಬರೆದಂಥ ಗ್ರಂಥ 9ನೇ ಅಧ್ಯಾಯ 9ನೇ ವಚನ. ಚೀಯೋನ್ ನಗರಿಯೇ ಬಹು ಸಂತೋಷಪಡು, ಯೆರೂಸಲೇಮ್ ಪುರಿಯೇ ಹರ್ಷಧ್ವನಿಗೈಯೆ, ನೋಡು ನಿನ್ನ ಅರಸನು ನಿನ್ನ ಬಳಿಗೆ ಬರುತ್ತಾನೆ, ಆತನು ನ್ಯಾಯವಂತನು, ಸುರಕ್ಷಿತನು, ಶಾಂತಗುಣವುಳ್ಳವನು, ಕತ್ತೆಯನ್ನು, ಹೌದು ಪ್ರಾಯದ ಕತ್ತೆಮರಿಯನ್ನು ಹತ್ತಿದವನಾಗಿ ಬರುತ್ತಾನೆ. ಪ್ರಿಯರೇ, ನಮ್ಮ ಯೇಸು ಸ್ವಾಮಿ ರಾಜಾದಿರಾಜನು. ಆತನು ಮಾನವ ರೂಪ ಧರಿಸಿ ಈ ಲೋಕಕ್ಕೆ ಬರುವಂಥ ವಿಷಯ ಅನೇಕ ವರ್ಷಗಳ ಹಿಂದೆ ಬರೆದಿರುವಂಥ ಈ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಯೇಸು ಸ್ವಾಮಿ ಹುಟ್ಟಿದಾಗ ಒಂದು ಸಂತೋಷ, ಸಂಭ್ರಮ, ಕೊಂಡಾಟ, ಆರಾಧನೆ ನಾವು ನೋಡ್ತೇವೆ. ಈಗಿನ ಕಾಲದಲ್ಲಿ ಕ್ರಿಸ್ಮಸ್ ಹಬ್ಬ ಅಂದ ತಕ್ಷಣ ನಮ್ಗೇನು ನೆನಪು ಬರುತ್ತೆ? ಸ್ಯಾಂಟಾ ಕ್ಲಾಸ್ ಅಲ್ಲ, ಕ್ರಿಸ್ಮಸ್ ತಾತ, ಆಮೇಲೆ ಕ್ರಿಸ್ಮಸ್ ಟ್ರೀ. ಓಕೆ, ಅಂದರೆ ಕ್ರಿಸ್ಮಸ್ ಹಬ್ಬದಲ್ಲಿ ಒಂದು ಮರವನ್ನು ಡೆಕೋರೇಟ್ ಮಾಡುವಂಥದ್ದು, ಮತ್ತು ಒಳ್ಳೆ ಒಳ್ಳೆ ಬಟ್ಟೆ, ತಿಂಡಿ ಮತ್ತು ಫ್ರೆಂಡ್ಸನ್ನು ಮೀಟ್ ಮಾಡೋದು, ಸಡಗರ, ಕೆಲವು ಪಾರ್ಟೀಸ್ ಮಾಡ್ಕೊಳ್ಳೋದು ಅಷ್ಟೇ ಮಾಡ್ತೇವೆ. ಆದರೆ ಪ್ರಾಮುಖ್ಯವಾಗಿರುವಂಥದ್ದು ನಾವು ಸಭೆಗೆ ಹೋಗಿ ರಾಜಾದಿರಾಜನನ್ನು ಆರಾಧಿಸುವಂಥದ್ದೇ ಕ್ರಿಸ್ಮಸ್ ಹಬ್ಬ ಆಗಿದೆ. ಹಾಗಾದರೆ ಜಕರೆಯನ್ನು ಬರೆದಂಥ ಈ ಗ್ರಂಥದಲ್ಲಿ ನಾವು ನೋಡುವಾಗ ಯೇಸುಕ್ರಿಸ್ತನು ಬರುವಂಥ ಸಮಯದಲ್ಲಿ ಚೀಯೋನ್ ನಗರಿಯೇ ಬಹು ಸಂತೋಷ ಪಡು. ಯಾಕೆ ಸಂತೋಷ ಪಡಬೇಕು? ಯಾಕೆಂತಂದರೆ ಆದಾಮನಿಂದ ಬಂದಿರುವಂಥ ಆ ಮರಣ, ಪಾಪ, ಅದನ್ನೆಲ್ಲವನ್ನ ಸಮಾಪ್ತ ಮಾಡೋದಕ್ಕೆ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನಾದ ಯೇಸು ಸ್ವಾಮಿನ ಈ ಲೋಕಕ್ಕೆ ಕಳಿಸಿದ್ದಾರೆ. ಹಾಗಿರುವಾಗ ನಾವೆಲ್ಲರೂ ಹರ್ಷಧ್ವನಿ ಗೈಯುವ ಮತ್ತು ಆತನನ್ನು ಆರಾಧಿಸೋಣ. ಪ್ರಿಯರೇ, ಪ್ರಾರ್ಥನೆ ಮಾಡೋಣ, ರಾಜಾದಿರಾಜನನ್ನು ಕೊಂಡಾಡೋಣ. ಆತನು ನಮಗೋಸ್ಕರ ಮಾನವನಾಗಿ ಬಂದದಕ್ಕೋಸ್ಕರ ನಾವು ಇವತ್ತು ಸಂತೋಷ ಪಡೋಣ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಅಬ್ಬಾ ರಕ್ಷಕ, ನೀ ನಮ್ಮನ್ನು ತುಂಬ ಪ್ರೀತಿಸಿದೆ, ಈ ಪ್ರಪಂಚವನ್ನು ನೀನು ಉಂಟು ಮಾಡಿದ್ದೆ, ನಿನ್ನ ಮಕ್ಕಳಾಗಿ ನಮ್ಮನ್ನು ಮಾಡಿಕೊಂಡಿದ್ದೆ. ಅಪ್ಪ ಕರ್ತನೇ, ನೀನು ತೋರಿದ ಮಹಾಕೃಪೆಗಾಗಿ ಸ್ತೋತ್ರ. ನಮ್ಮನ್ನು ದಂಡಿಸದೆ, ನಮ್ಮನ್ನು ಶಿಕ್ಷಿಸದೆ, ನಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಕರ್ತನೇ ರಾಜ, ನೀನು ಮನುಷ್ಯನಾಗಿ ಲೋಕಕ್ಕೆ ಬಂದೆ. ಸ್ವಾಮಿ, ನೀನು ಬಂದಂಥ ಜನ್ಮದಿನವನ್ನು ನಾವು ಸಂಭ್ರಮದಿಂದ ಆಚರಿಸ್ತೇವೆ. ನೀನು ನಮ್ಮ ಹೃದಯಗಳಲ್ಲಿ ಅರಸನಾಗಿ ಪ್ರವೇಶಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.